ಈಗ ಸುದ್ದಿಗಳ ವಿವರ. ಮೊದಲಿಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಮುಸಲ್ಮಾನರು ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವವರು ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸಿಕ್ಕ ಸಿಕ್ಕಲ್ಲಿ ಹೊಡೆಯಕ್ಕೆ ಶುರುವಾದ್ರೆ ಈ ಭಾರತ ದೇಶದಲ್ಲಿ ಮುಸಲ್ಮಾನರು ಉಳಿತಾರ? ಪಾಕಿಸ್ತಾನದಲ್ಲಿ, ಬಾಂಗ್ಲಾದಲ್ಲಿ ಪ್ರತಿನಿತ್ಯ ಹಿಂದೂಗಳಿಗೆ ತೊಂದರೆ ಕೊಡಲಾಗ್ತಿದೆ. ಇದನ್ನು ವಿಶ್ವದ ಮುಸ್ಲಿಮರು ಗಮನಿಸಬೇಕು ಅಂತ ಮಾಜಿ ಸಚಿವ ಕೆ.ಎಸ್. ಈಶ್ವರಪ್ಪ ಭಾಷಣ ಮಾಡಿದ್ರು. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಖಂಡಿಸಿ ಸಾಧು ಸಂತರ ರಕ್ಷಣೆಗೆ ಆಗ್ರಹಿಸಿ shivamogga ದ ದೇವರಾಜ ಅರಸ್ ರಸ್ತೆಯಲ್ಲಿ ಹಿಂದೂ ಹಿತರಕ್ಷಣಾ ಸಮಿತಿ ಪ್ರತಿಭಟನಾ ಸಭೆ ನಡೆಸಿತ್ತು. ಆ ಸಂದರ್ಭದಲ್ಲಿ ಮಾತನಾಡಿದರು ಈಶ್ವರಪ್ಪ.
ಬಯಸುವ ಹಿಂದೂ ಭಾರತ್ ಮಾತಾ ಕಿ. ನಾವೆಲ್ಲ ಒಟ್ಟಾಗಿ ಹೇಳೋಣ, ನಾವೆಲ್ಲ ಹಿಂದೂಗಳು ಒಟ್ಟಾಗಿದ್ದೀವಿ ಅನ್ನೋದನ್ನ ನಾವು ಅಟ್ಲೀಸ್ಟ್ ಇಲ್ಲಿ ಕೂತಿರೋದು ಬೇರೆ ಓಡಾಡ್ತಿರ್ತಕ್ಕಂಥವ್ರು ಅವ್ರ ಕೆಚ್ಚಲ್ಲಿ ಅನ್ಸ್ಕೋಬೇಕು, ನಾವೊಬ್ಬ ಹಿಂದೂ. ಹಿಂದೂ ಹಿಂದೂ ರಕ್ತದ ಕಣ ಕಣ ಕೂಗುತ್ತಿದೆ, ರಕ್ತದ ಕಣ ಕಣ ಇದೆ. ಶಾಂತಿ ಸಹ ಬಾಳ್ವೆಯ ಹಿಂದೂ.
ದೇವರಾಜ ಅರಸು ರಸ್ತೆಯಲ್ಲಿ ಹಿಂದೂ ಹಿತರಕ್ಷಣಾ ಸಮಿತಿ ಆಯೋಜನೆ ಮಾಡಿದಂಥ ಪ್ರತಿಭಟನಾ ಸಭೆಯಲ್ಲಿ ಈಶ್ವರಪ್ಪನವರು ಭಾಗವಹಿಸಿದ್ರು. ಆ ಸಂದರ್ಭದಲ್ಲಿ ಅವರು ಮಾತಾಡ್ತಾ, ಭಾರತದಲ್ಲಿ ಇಷ್ಟು ಶಾಂತಿಯಿಂದ ಇದ್ದಾರೆ ಅಂದ್ರೆ ಇದು ದೌರ್ಬಲ್ಯವಲ್ಲ ಅಂತ ಈಶ್ವರಪ್ಪ ಹೇಳಿದ್ರು. ಮುಂದೆ ಇದೇ ರೀತಿ ಮುಂದುವರೆದ್ರೆ ಪಾಕಿಸ್ತಾನವೂ ಇರಲ್ಲ, ಬಾಂಗ್ಲಾವೂ ಇರಲ್ಲ, ಅಖಂಡ ಭಾರತ ಆಗುತ್ತೆ ಅಂತ ಈಶ್ವರಪ್ಪ ಗುಡುಗಿದ್ರು. ಸದ್ಯ ಇಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದ್ದಕ್ಕಾಗಿ ಮಾಜಿ ಸಚಿವ ಕೆ.ಎಸ್. ಈಶ್ವರಪ್ಪ ವಿರುದ್ಧ ಕೋಟೆ ಠಾಣೆ ಪೊಲೀಸರು ಸುಮೋಟೋ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಈ ಹಿಂದೆ ಜಯನಗರ ಠಾಣೆಯಲ್ಲಿ ಸುಮೋಟೋ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿತ್ತು. ಅದಾಗಿ 20 ದಿನದಲ್ಲೇ ಮತ್ತೊಂದು ಪ್ರಕರಣವನ್ನ ಕೋಟೆ ಠಾಣೆ ಪೊಲೀಸರು ದಾಖಲು ಮಾಡಿಕೊಂಡಿದ್ದಾರೆ. ಇನ್ಸ್ಪೆಕ್ಟರ್ ಹರೀಶ್ ಪಾಟೀಲ್ ನೀಡಿದ ದೂರಿನ ಮೇರೆಗೆ ಪ್ರಕರಣವನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಕೋಮು ಪ್ರಚೋದನೆ, ಅನ್ಯ ಕೋಮಿನ ವಿರುದ್ಧ ದ್ವೇಷ ಭಾವನೆ ಹಾಗೂ ಅಸೌಹಾರ್ದತೆ ಸೃಷ್ಟಿಸಲು ಯತ್ನಿಸಿದ್ದಾರೆ ಅಂತ ಪೊಲೀಸರು ಕೇಸ್ ದಾಖಲು ಮಾಡಿಕೊಂಡಿದ್ದಾರೆ.
ಶ್ರೀರಾಮ್ ಜೈ ಶ್ರೀರಾಮ್, ಭಾರತ್ ಮಾತಾ ಕಿ. ವೇದಿಕೆ ಬರುವಂತ ಇದೇ ಇಸ್ಕಾನ್ ಸಂಸ್ಥೆಯವರು, ಇದೇ ಭಾರತದಿಂದ ಹಿಂದೂಗಳು ಅನ್ನ ಹಾಕಿದ್ದಕ್ಕೋಸ್ಕರ ಇವತ್ತು ಅವರು ನೆನಪು ಮಾಡ್ಕೋತಾ ಇಲ್ಲ. ಇವತ್ತೇನು ಆ ಸಂತ ಚಿನ್ಮಯರನ್ನ ಜೈಲಿಗೆ ಹಟ್ಟಿದ್ದಾರೆ, ಅವ್ರು ಸ್ವತಃ ಅವ್ರ ಕೈಯಿಂದನೇ ಈ ಮುಸಲ್ಮಾನರಿಗೆಲ್ಲ ಅನ್ನ ಹಾಕ್ತಿದ್ರು, ತಿನ್ನೋದಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ. ಇವತ್ತಿನ ಪರಿಸ್ಥಿತಿ ಬಗ್ಗೆ ವಿವರ ನಾನು ಹೇಳಕ್ ಹೋಗಲ್ಲ, ಎಲ್ಲ ಹಿರಿಯರು ಮಾತಾಡ್ತಾರೆ. ನಾನು ಎರಡು ಮಾತು ಮಾತ್ರ ಮಾತಾಡಿ ನಾನು ಬೇರೆ ಉಡುಪಿಗೆ ಹೋಗ್ಬೇಕಾಗಿದೆ, ಮಾತಾಡ್ತೀನಿ. ಎಷ್ಟರ ಮಟ್ಟಿಗೆ ಅಲ್ಲಿ ಪರಿಸ್ಥಿತಿ ಇದೆ ಅಂದ್ರೆ, ಈ ಚಿನ್ಮಯ ದಾಸ್ ಅವ್ರ ಪರವಾಗಿ ಅಲ್ಲಿ ಒಬ್ಬ ಅಡ್ವೊಕೇಟ್ ರಾಮನ್ ಅನ್ನುವಂಥ ವ್ಯಕ್ತಿ ಅವ್ರ ಪರವಾಗಿ ವಕಾಲತ್ತು ಹಾಕೋದಕ್ಕೆ ಹೋಗ್ತಾ ಇದ್ದಾರೆ. ಹೊಡೆದು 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 ಅವ್ರಿವತ್ತು ಸಾಯೋ ಸ್ಥಿತಿಲಿದ್ದಾರೆ. ಎಷ್ಟರ ಮಟ್ಟಿಗೆ ಅಲ್ಲಿ ವ್ಯವಸ್ಥೆ ಇದೆ ಲೆಕ್ಕ ಹಾಕಿ.
ರಾಜೇಶ್ ಅವರು, ಪ್ರವೀಣ್ ಅವರೆಲ್ಲ ಮಾತಾಡಿದ್ರು. ಒಂದು ಬಾಂಗ್ಲಾದೇಶದಲ್ಲಿ ಅಲ್ಲಿರೋ ಹಿಂದೂಗಳ ಬಗ್ಗೆ ಇಷ್ಟರ ಮಟ್ಟಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಅಕಸ್ಮಾತ್ ಭಾರತದಲ್ಲಿರುವಂತಹ ಹಿಂದೂಗಳು ಈ ದೇಶದಲ್ಲಿರುವಂತಹ ಮುಸಲ್ಮಾನರಿಗೆ ಸಿಕ್ಕಲ್ಲಿ ಸಿಕ್ಕಿದ್ ತಗೊಂಡು ಹೊಡೆಯಕ್ಕೆ ಶುರು ಮಾಡಿದ್ರೆ ಈ ದೇಶದಲ್ಲಿ ಮುಸಲ್ಮಾನರು ಉಳಿತಾರ? ನಿಮಗೆ ತಂಗಿ, ಅಕ್ಕ, ತಾಯಿ ಯಾರು ನಿಮಗೆ ನೆನಪಿಲ್ಲ. ಎಲ್ಲ ಮುಸಲ್ಮಾನರು ಕೂಡ ಹಿಂದೂ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ತಾ ಇದ್ದೀರಿ. ಈ ದೇಶ ಭಾರತ, ಹೆಣ್ಣಿಗೆ ತಾಯಿ ಸ್ಥಾನ ಕೊಟ್ಟಿರಂತ ಭಾರತ. ಇಲ್ಲೇ ಯಾವ ಹಿಂದೂ ಕಾರ್ಯಕರ್ತನು ಕೂಡ ಮುಸಲ್ಮಾನರಿಗೆ ಅತ್ಯಾಚಾರ ಮಾಡಕ್ ಹೋಗಿಲ್ಲ, ಹೋಗಲ್ಲ. ಒಂದೇ ಒಂದು ಮಸೀದಿನ ಧ್ವಂಸ ಮಾಡಕ್ ನಾವು ಪ್ರಯತ್ನ ಮಾಡಿಲ್ಲ. ಒಂದು ಉದಾಹರಣೆ ಮಾತ್ರ ನೀವು ತೋರಿಸ್ಕೊಟ್ಟಿದ್ದೇವೆ. 500 ವರ್ಷದ ಹಿಂದೆ ಆ ರಾಮ ಮಂದಿರವನ್ನ ನೀವು ಧ್ವಂಸ ಮಾಡಿ ಬಾಬರ್ ಮಸೀದಿ ಕಟ್ಟಿದ್ರಿ. ಇನ್ನೊಮ್ಮೆ ನಮ್ಮ ದೇಶದಲ್ಲಿರಂತ ದೇವಸ್ಥಾನಗಳಲ್ಲಿ ಮುಟ್ಟಿದ್ರೆ ಹುಷಾರಂತ ಆ ಬಾಬರಿ ಮಸೀದಿನ ಧ್ವಂಸ ಮಾಡಿ ತೋರಿಸಿದ್ದೇವೆ. ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದಲ್ಲಿ ಮುಸಲ್ಮಾನರು ಹಿಂದೂಗಳನ್ನ ಪ್ರತಿನಿತ್ಯ ಪ್ರತಿನಿತ್ಯ ತೊಂದರೆ ಕೊಡ್ತಾ ಇದ್ದಾರೆ. ಜನಸಂಖ್ಯೆ ಎರಡೂ ಕಡೆನೂ ಕೂಡ ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದು ವಿಶ್ವದ ಮುಸಲ್ಮಾನರು ಗಮನಿಸಬೇಕು. ಭಾರತ ಇಷ್ಟರ ಮಟ್ಟಿಗೆ ಸಹಿಷ್ಣುತವಾಗಿದೆ, ಶಾಂತಿ ಪ್ರಿಯ ದೇಶ ಆಗಿದೆ. ಎಷ್ಟೇ ಹಿಂದೂಗಳಿಗೆ ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದ ತೊಂದರೆ ಕೊಟ್ಟರು ಕೂಡ ಇಷ್ಟು ಶಾಂತಿಯಿಂದ ಇದ್ದಾರೆ ಅಂತ ಅರ್ಥ ದೌರ್ಬಲ್ಯ ಅಲ್ಲ ಇದು. ಇವು ಏನು ಮಾಡಲ್ಲ ಏನು ಮಾಡಲ್ಲ ಅಂತ ಹೇಳ್ತಾ ಇದ್ದಂತ ಸಂದರ್ಭದಲ್ಲಿ ಆರ್ಟಿಕಲ್ 370 ಬಗ್ಗೆ ಕಿತ್ತಾಕಿದ್ ನಿಮ್ಗೆಲ್ರಿಗೂ ಗೊತ್ತಿದೆ. ಇದೇ ರೀತಿ ಮುಸಲ್ಮಾನರು ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದಲ್ಲಿ ಮುಂದುವರೆದ್ರೆ ಬಾಂಗ್ಲಾದೇಶನೂ ಇರಲ್ಲ, ಪಾಕಿಸ್ತಾನ ಇರಲ್ಲ, ಅಖಂಡ ಭಾರತ ಆಗತ್ತೆ. ನಾನು ಅದಕ್ಕೋಸ್ಕರ ಹೇಳಿಕೊಟ್ಟಿರೋದು, ಯಾರೋ ಅಲ್ಲಿ 4 ಜನ ಹಿಂದೂಗಳು ಹೋರಾಟ ಮಾಡ್ತೀರಿ ಅಂತ ಹೇಳಿದ್ರೆ ಎಷ್ಟು ಇವರು ಕ್ರೂರಿಗಳು ಅಂತಂದ್ರೆ, ಇವರೇ ಹೊಡೆದಂತ ಒಬ್ಬ ಹಿಂದೂ ನಾಯಕನಿಗೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಸೇರ್ಸಕ್ ಪ್ರಯತ್ನ ಮಾಡಿದ್ರೆ ಯಾವ ಆಸ್ಪತ್ರೆಯಲ್ಲೂ ಸೇರಕ್ಕೆ ಅವಕಾಶ ಕೊಟ್ಟಿಲ್ಲ. ಅವನು ಇವತ್ತು ನರಳುತ್ತಾ ಇದ್ದಾನೆ. ಇವತ್ತು ಬೆಳಿಗ್ಗೆ ಟಿವಿ ನೋಡ್ಕೊಂಡ್ ಬಂದೆ ನಾನು, ಶಾಂತಿಯಿಂದ ಇರ್ರಿ ಅಂತ ಹೇಳ್ತಾ ಇದ್ರು. ಒಬ್ಬ ಸನ್ಯಾಸಿ ಆದಿಚುಂಚನಗಿರಿಯ ಸ್ವಾಮೀಜಿಯವರು, ಚಂದ್ರಶೇಖರ್ ಸ್ವಾಮಿಗಳು ಹೇಳಿದ್ರು.
ಈಶ್ವರಪ್ಪನವರ ಈ ಭಾಷಣದ ಕಾರಣಕ್ಕಾಗಿ ಕೇವಲ 20 ದಿನಗಳ ಅಂತರದಲ್ಲಿ ಮತ್ತೊಂದು ಸುಮೋಟೋ ಕೇಸ್ ದಾಖಲಾಗಿದೆ. ಕೋಮು ಪ್ರಚೋದನೆ ಮಾಡಿದ್ದಕ್ಕಾಗಿ ಇವರ ವಿರುದ್ಧ ಈಗ ಕೇಸ್ ದಾಖಲಾಗಿದೆ. ಕೋಮು ಪ್ರಚೋದನೆ, ಅನ್ಯ ಕೋಮಿನ ವಿರುದ್ಧ ದ್ವೇಷ ಭಾವನೆ ಹಾಗೂ ಅಸೌಹಾರ್ದತೆ ಸೃಷ್ಟಿಸಲು ಯತ್ನ, ಈ ಕೇಸುಗಳನ್ನು ಕೋಟೆ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ಎಸ್ಐ ಹರೀಶ್ ಪಟೇಲ್ ಅವರು ದೂರು ನೀಡಿದ್ದಾರೆ, ಸುಮೋಟೋ ದೂರು. ಈ ದೂರಿನಂತೆ ಈಶ್ವರಪ್ಪ ಅವರ ವಿರುದ್ಧ ಈಗ ಪ್ರಕರಣ ದಾಖಲಾಗಿದೆ. ಭಾರತದಲ್ಲಿ ಹಿಂದೂಗಳು ಶಾಂತಿಯಿಂದ ಇದ್ದಾರೆ ಅಂದ್ರೆ ದೌರ್ಬಲ್ಯ ಅಲ್ಲ ಅದು. ಆದರೆ ಇದೇ ರೀತಿ ಮುಂದುವರೆದ್ರೆ ಪಾಕಿಸ್ತಾನವೂ ಇರಲ್ಲ, ಬಾಂಗ್ಲಾವೂ ಇರಲ್ಲ, ಅಖಂಡ ಭಾರತ ಆಗುತ್ತೆ ಅಂತ ಈಶ್ವರಪ್ಪ ಗುಡುಗಿದ್ದಾರೆ. ಈ ಭಾಷಣ ಕೋಮು ಪ್ರಚೋದನೆಗೆ ಕಾರಣ ಆಗುತ್ತೆ ಅನ್ನೋದು ಈ ದೂರಿನಲ್ಲಿರ್ತಕ್ಕಂಥ ಮುಖ್ಯ ಅಂಶ. ಮತ್ತು ಅನ್ಯ ಕೋಮಿನ ವಿರುದ್ಧ ದ್ವೇಷ ಭಾವನೆ ಹಾಗೂ ಅಸೌಹಾರ್ದತೆ ಸೃಷ್ಟಿಸಲು ಯತ್ನಿಸಿದ್ದಾರೆ ಅನ್ನೋದು ಪೊಲೀಸರು ದಾಖಲು ಮಾಡಿರ್ತಕ್ಕಂಥ ಪ್ರಕರಣದಲ್ಲಿ ಇರ್ತಕ್ಕಂಥ ಒಂದು ಪ್ರಮುಖ ಆರೋಪ. ಈಶ್ವರಪ್ಪನವರ ಭಾಷಣ ಇದೇ ರೀತಿ ಇರುತ್ತೆ ಸಾಮಾನ್ಯವಾಗಿ, ಆದರೆ ಇಷ್ಟು ದಿನ ಪ್ರಕರಣಗಳು ದಾಖಲಾಗ್ತಾ ಇರಲಿಲ್ಲ. ಆದರೆ ಈಗ ಕಾಂಗ್ರೆಸ್ ಸರ್ಕಾರ ಈಶ್ವರಪ್ಪನವರ ವಿರುದ್ಧ ಪ್ರಕರಣ ದಾಖಲು ಮಾಡ್ಕೊಳ್ಳಿಕ್ಕೆ ಮುಂದಾಗಿದೆ. ಅವರ ಈ ರೀತಿಯ ಪ್ರಚೋದನಕಾರಿ ಮಾತುಗಳೆಲ್ಲವೂ ಸಹ ಕೇಸುಗಳಾಗ್ತಾ ಇದೆ, ಠಾಣೆಗಳಲ್ಲಿ ಪ್ರಕರಣ ದಾಖಲಾಗ್ತಾ ಇದೆ. 25 ದಿನದಲ್ಲಿ ಇದು ಮತ್ತೊಂದು ಪ್ರಕರಣ. ಹಾಗಾಗಿ ಈಶ್ವರಪ್ಪನವರು ಮುಂದಿನ ದಿನಗಳಲ್ಲಿ ಅವರು ಯಾವ ರೀತಿ ಭಾಷಣ ಮಾಡ್ಬೋದು, ಏನ್ ಮಾಡ್ಬೋದು, ಬೇರೆ ಯಾವ ಮಾತುಗಳನ್ನು ಅವ್ರು ಹುಡುಕ್ಬೋದು ನೋಡಬೇಕಾಗಿದೆ.
ಸಹಿಷ್ಣುತೆವಾಗಿದೆ, ಶಾಂತಿ ಪ್ರಿಯ ದೇಶ ಆಗಿದೆ. ಎಷ್ಟೇ ಹಿಂದೂಗಳಿಗೆ ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದ